Hi friends, good morning, welcome back to my YouTube channel Vinu Halli life Kotenadu Chitraduga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಅಷ್ಟೇ, ಹಿಂದಿನ ಬ್ಲಾಗಲ್ಲಿ ನಿಮಗೆ ಏನು ತೋರಿಸಿದ್ದೆ, ಹಿಂಗೆ ಮದ್ದು ಹಾಕಿರ್ತಾರಲ್ಲ ಹೊಟ್ಟೆಗೆ, ಇವತ್ತು ಹಂಗೆ ನೋಡಿರಿ. ಇವತ್ತು ಒಂದು ಊರವ್ರು ಬಂದಿದ್ದಾರೆ, ಇಲ್ಲೇ ನಮ್ಮೂರಿಂದ ಪಕ್ಕಕ್ಕಿರೋಂಥದ್ದು. ಅವು ಪಾಪ ಒಬ್ಬ ಹುಡುಗನಿಗೆ ಮದ್ದು ಹಾಕಿದಾರಂತೆ ಹೊಟ್ಟೆಗೆ, ಹಂಗಾಗಿ ನಮ್ಮ ತಾತ ಔಷಧಿ ಕೊಡ್ತಾ ಇದ್ದಾರೆ. ನಾನು ಬಂದು ವೇದ ಪಾಪನ ಇಲ್ಲಿ ಕೂರಿಸ್ಕೊಂಡು ಇವಾಗ ಹಾಲು ಕುಡಿಸೋಣ ಅಂತ ಕುಡಿಸ್ತಾ ಇದ್ದೀನಿ ಅವನಿಗೆ ಹೇಳ್ಕಂತ. ವೇದ ಪಾಪು ಈಗ ತಾನೇ ಎದ್ದಿದ್ದ. ನಂದು ಹೊರಗಿನ ಕೆಲಸ ಆಯಿತು, ಅಂದರೆ ಬಾಗಿಲು ತೊಳೆದಿದ್ದು, ಅರಶಿನ ಕುಂಕುಮ ಇಟ್ಟು ಹೂವು ಇಟ್ಟಿದ್ದು. ಫಸ್ಟ್ ಎದ್ದ ತಕ್ಷಣ ನಾನು ಮಾಡೋವಂಥ ಕೆಲಸ ಇದೇನೆ. ವೇದ ಪಾಪುಗೆ ಅದಾದಮೇಲೆ ಹಾಲು ಕೊಟ್ಟಿದ್ದೀನಿ. ಎದ್ದ ತಕ್ಷಣ ಒಂದು ಹಾಫ್ ಆನ್ ಅವರ್ ಅಂತೂ ಅವನನ್ನು ಸಮಾಧಾನ ಮಾಡಬೇಕು. ಅದಾದಮೇಲೆ ನೋಡಿ ಹಿಂಗೆ ಒಳಗಡೆ ಕೂರಿಸ್ಕೊಂಡೇ ಕೆಲಸ ಮಾಡ್ಕೊತಾ ಇದ್ದೀನಿ. ಅವರ ಅಪ್ಪಾಜಿ ಇದ್ದಾರೆ ಹೊರಗಡೆ, ಕರ್ಕೊಂಡು ಹೋಗ್ತಾರೆ ಇವಾಗ. ಇವತ್ತು ಬಂದುಬಿಟ್ಟು ಮಂಡಕ್ಕಿ ತಿಂಡಿ ಮಾಡೋಣ ಅಂತ ಈ ಥರ ಎಲ್ಲ ಅಲ್ಟ್ಕೊಂಡು ಕುಂತಿದ್ದೀನಿ ನೋಡಿರಿ. ಏನು ಮಾಡ್ತೀರಾ, ಚಿಕ್ಕ ಮನೆ ಅಲ್ವಾ, ಹಂಗಾಗಿ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಇದೇನೇ ಒಂದು 1 ಅವರ್ ಹಿಡಿಸುತ್ತೆ ಎಲ್ಲ ಎತ್ತಿಡೋದು ಮತ್ತು ಅದ್ರ ಜಾಗಕ್ಕೆ ಅದರ ಜಾಗ ಹಾಕೋದು. ಒಂದು ಅಲ್ಟ್ಕೊಂಡು ಬಿಟ್ಟಿರ್ತೀನಿ. ಇವಾಗ ಇದೆಲ್ಲ ಆದಮೇಲೆ ಕ್ಲೀನ್ ಮಾಡ್ಕೊಳೋಂಥದ್ದು. ಇಷ್ಟೊಂದು ಯಾಕೆ ಅಲ್ಟ್ಕೊಂಡೆ ಅಂದರೆ, ಇವತ್ತು ಮಂಡಕ್ಕಿ ತಿಂಡಿನೂ ಮಾಡಿಬಿಟ್ಟು ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು ಅನ್ನ ಇವಾಗೇನೆ ಮಾಡಿ ಕೊಟ್ಟರು ನಮ್ಮ ಮನೆಯವರು ಊಟ ಮಾಡ್ತಾರೆ ಅಂತ ಅಷ್ಟೇ. ಅವರು ಏನು ಬೇಡ ಇವತ್ತು ಮಧ್ಯಾಹ್ನ ಏನು ನನಗೆ ಅಡುಗೆ ಅಂತ ಹೇಳಿದರು. ಆದರೂ ಕೇಳ್ದೇನೆ ಮಾಡ್ತಾಯಿದ್ದೀನಿ, ಅನ್ನ ಸಾಂಬಾರು ಮಾಡೋಣ ಅಂತ. ಇವಾಗ ಫಸ್ಟ್ ಬಂದುಬಿಟ್ಟು ಮಂಡಕ್ಕಿ ಒಗ್ಗರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ ಇಷ್ಟು ಹಾಕ್ಕೊಂಡಿದ್ದೀನಿ. ನಾವು ಬಂದು ಮಂಡಕ್ಕಿ ಒಗ್ಗರಣೆಗೆ ಈ ಥರನೇ ನಮ್ಮ ಮನೇಲಿ ಯಾವಾಗಲೂ ಮಾಡ್ಕೊಳೋಂಥದ್ದು. ಅನ್ನ ಮಾಡಿದ್ದೀನಿ ಆಲ್ರೆಡಿ. ಇವಾಗ ಫಸ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನಾನೇನು ಸ್ಪೆಷಲ್ ಏನಲ್ಲ, ಎಲ್ಲರೂ ಮಾಡೋ ಥರನೇ ನಾನು ಮಾಡ್ತಾಯಿದ್ದೀನಿ. ಒಟ್ಟು ನಮ್ಮ ಮನೇಲಿ ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ನನಗೆ ಶೇರ್ ಮಾಡ್ಕೊಳ್ಬೇಕು ಅನ್ನೋದೊಂದು ಆಸೆ ಇರುತ್ತಲ್ಲ, ಇವತ್ತಿನ ಬ್ಲಾಗ್ ಇದು ತೋರಿಸ್ತಾ ಹೋಗ್ತೀನಿ ನಾನು ಈ ಥರ ಮಂಡಕ್ಕಿ ಒಗ್ಗರಣೆ ಮಾಡ್ಕೊಳೋ ಅಂಥದ್ದು. ಯಾರ್ಯಾರು ವಿಡಿಯೋ ನೋಡ್ತೀರೋ ಸಬ್ಸ್ಕ್ರೈಬ್ ಆಗ್ಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅಡುಗೆ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ, ಏನು ಮಾಡ್ತೀರಾ ಮತ್ತೆ ಅವ್ರಿಗೆ ಅಲ್ಲಿ ಹೋಟೆಲಲ್ಲಿ ಅಷ್ಟೊಂದು ಒಳ್ಳೆ ಹೋಟೆಲ್ಸ್ ಯಾವೂ ಇಲ್ಲ ನಮ್ಮ ಅಂಗಡಿ ಹತ್ರ. ಹಂಗಾಗಿ ಮಧ್ಯಾಹ್ನ ಉಪವಾಸ ಇರ್ತಾರೆ ಅನ್ನೋ ಕಾರಣಕ್ಕೆ ಸಾಂಬಾರು ಮಾಡಿ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ನಾನು ರೇರು ಈ ಥರ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಮಾಡೋದು. ಅವರು ಯಾವಾಗಲೂ ಜಾಸ್ತಿ ಮುದ್ದೆನೇ ಕೇಳೋದು. ಏನೋ ಅಪರೂಪಕ್ಕೆ ಕೇಳಿದ್ದಾರೆ, ನಿನ್ನೆನೇ ಕೇಳಿದರು, ಹಂಗಾಗಿ ಮಾಡಿಕೊಡ್ತಾಯಿದ್ದೀನಿ. ಇವಾಗ ಟೊಮೊಟೊ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ ಟೊಮೊಟೊನ, ಇಡ್ಲಿ ಬೇಯುತ್ತಲ್ಲ ಅಂತ ಹೇಳ್ಬಿಟ್ಟು. ಕರಿಬೇವು ಬಂದು ಎಳೆದಾಗಿರೋದ್ರಿಂದ ಅದರಲ್ಲಿ ಕಾಣಿಸ್ತಾನೇ ಇಲ್ಲ. ಏನು ಮಾಡ್ತೀರಾ, ಸೀಡೆ ಆಗಿಬಿಟ್ಟಿದೆಯಲ್ಲ ಮರ, ಹಂಗಾಗಿ ನೋಡ್ತಾ ಇರ್ಬೋದು. ಈ ಥರ ದೊಡ್ಡದಾಗಿಯೇ ಹೆಚ್ಕೊಂಡಿದ್ದೀನಿ ಫಾರಮ್ ಟೊಮೊಟೊ, ಅದು ಮ್ಯಾಶ್ ಆಗುತ್ತೆ ಪರವಾಗಿಲ್ಲ. ಹಂಗಾಗಿ ಇದಾದಮೇಲೆ ಗೊಜ್ಜು ರೆಡಿ ಮಾಡ್ಕೊತಾನೇ ಸಾಂಬಾರಿಗೆ ಹಂಗೆ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಂಡಕ್ಕಿ ತಿಂಡಿಗೆ ಒಗ್ಗರಣೆಗೆ ತುರಿದಿಟ್ಕೊಂಡಿರೋಂಥ ಕಾಯಿ ಇತ್ತಲ್ಲ, ಅದರಲ್ಲೇ ಸ್ವಲ್ಪ ಜಾಸ್ತಿ ತುರ್ಕೊಂಡಿದ್ದೆ. ಇವಾಗ ಬಂದುಬಿಟ್ಟು ಒಂದು ಸ್ವಲ್ಪ ನೀರುಳ್ಳಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ತರಕಾರಿ ಸಾಂಬಾರಲ್ವ, ಬೀನ್ಸು ಬೇಳೆ ಆಲೂಗಡ್ಡೆ ಸಾಂಬಾರು ಮಾಡೋಣ ಅಂತ ಸ್ವಲ್ಪ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ ಆಲ್ರೆಡಿ. ಗೊಜ್ಜು ರೆಡಿ ಆಯಿತು. ಈಗ ಬೇಗ ಸಾಂಬಾರು ಆಗಿಬಿಟ್ರೆ ಬಾಕ್ಸಿಗೆ ಹಾಕ್ಬೋದು. ಸ್ನಾನಕ್ಕೆ ಹೋಗಿದ್ದಾರೆ ಅವರ ಅಪ್ಪಾಜಿ ಆವಾಗಲೇ. ಇವಾಗ ಬಂದುಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ, ಉಪ್ಪು ಹಾಕಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಗೊಜ್ಜಂತೂ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಇದನ್ನೇ ಚಿತ್ರಾನ್ನಕ್ಕೂ ಬಳಸ್ಕೊಳ್ಬೋದು. ಸ್ವಲ್ಪ ಗೊಜ್ಜು ಜಾಸ್ತಿನೇ ಮಾಡ್ಕೊಂಡಿದ್ದೀನಿ, ಎತ್ತಿಟ್ಟರೆ ಬರುತ್ತೆ ಅನ್ನೋ ಜೊತೆ ಕಲಿಸ್ಕೊಂಡು ಊಟ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಈ ಕಡೆ ಬಂದುಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಇರೋದನ್ನ ಹಾಕಿದ್ದೀನಿ ಮಿಶ್ರಣ. ಬಂದುಬಿಟ್ಟು ಇದು ಮಂಡಕ್ಕಿ ನೆನೆಸ್ಕೊಂಡು ಕಾಯಿನ ಮೇಲೆ ಹಾಕ್ಕೊಂಡಿದ್ದೀನಿ. ಇದು ಸಾಂಬಾರಿಗೆ ಒಗ್ಗರಣೆಗೆ. ಇವತ್ತಂದರೆ ಬೇರೆ ಥರ ಸಾಂಬಾರು ಹಾಕ್ತಾಯಿದ್ದೀನಿ ನೋಡಿ. ಡೈಲಿ ಏನು ಮಾಡ್ತಿದ್ದೆ ಅಂದರೆ ತರಕಾರಿ ಮತ್ತು ಖಾರ ಎಲ್ಲ ಒಂದೇ ಸರಿ ಹಾಕ್ಬಿಟ್ಟು ಕುಕ್ಕರಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ಹಾಕ್ತಾಯಿದ್ದೆ. ಬೇಳೆ ತರಕಾರಿ ಎಲ್ಲ ಒಂದೇ ಸರಿ ಹಾಕ್ತಿದ್ದೆ. ಇವತ್ತು ಆ ಥರ ಮಾಡ್ತಾಯಿಲ್ಲ. ಇವಾಗ ನೋಡ್ತಾ ಇರ್ಬೋದು ನಾನೆಷ್ಟು ತರಕಾರಿ ತೊಗೊಂಡಿದ್ದೀನಿ. ಬೀನ್ಸು ಮತ್ತು ಕ್ಯಾರೆಟು, ಆಲೂಗಡ್ಡೆ, ಬದನೆಕಾಯಿ. ಇವತ್ತು ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರಿಗೆ ಇದೇ ಸಾಂಬಾರು. ಇದಾದಮೇಲೆ ಬಟ್ಟೆನೂ ಬೆಳಗ್ಗೆನೇ ನೆನೆಸಿಟ್ಕೊಂಡಿದ್ದೀನಿ, ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಸ್ವಲ್ಪ ಕೊಳೆ ಎಲ್ಲ ಬಿಟ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ನೆನೆಸಿಟ್ಟಿದ್ದೀನಿ. ಇವಾಗ ಇದೊಂದು ಕುದಿ ಬಂದಮೇಲೆ ಬದನೆಕಾಯಿ ಎಲ್ಲ ಬಂದಮೇಲೆ ಕೆಳಗೆ ಇಳಿಸ್ಕೊಂಡ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಹಾಕ್ಬಿಟ್ಟು ಪ್ಲೇಟ್ ಮುಚ್ತೀನಿ ಇದಕ್ಕೆ. ಈ ಸಾಂಬಾರು ಬಂದು ಸ್ವಲ್ಪ ಗಟ್ಟಿಗೆ ಮಾಡ್ಕೊತೀನಿ. ಚಪಾತಿ ಮತ್ತು ಪೂರಿ ಈ ಥರ ಚೆನ್ನಾಗಿರುತ್ತೆ. ದೋಸೆಗೆ ಅದೆಲ್ಲ ಗಟ್ಟಿಗೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಡ್ಲಿ ಜೊತೆ ದೋಸೆ ಜೊತೆ ಎಲ್ಲನೂ ತಿಂದಿದ್ದೀನಿ ನಾನು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಕರ್ರಗಾಗ್ತಾವೆ ಅಂತ ಹೇಳ್ಬಿಟ್ಟು ಪ್ಲೇಟ್ ಮುಚ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಬದನೆಕಾಯಿ ಬೆಂದಿದೆ. ಇನ್ನೊಂದು ಸ್ವಲ್ಪ ಬೀನ್ಸು ಆಲೂಗಡ್ಡೆ ಅಷ್ಟೇ ಬೇಯಬೇಕು. ಬದನೆಕಾಯಿ ಬೇಗ ಬೇಯುತ್ತಲ್ಲ, ನಾನೇನೋ ಸ್ವಲ್ಪ ಅಂತ ಹೇಳ್ಬಿಟ್ಟು ಎಲ್ಲ ಹಾಕಿದ್ದೀನಿ. ಇವಾಗ ಈ ಪಾತ್ರೆಯಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಬಿಟ್ಟು ಸಾಂಬಾರನ್ನ ಈ ಕಡೆ ಇದರಲ್ಲಿ ಶಿಫ್ಟ್ ಮಾಡಿದರೆ ಮುಗೀತು ಸಾಂಬಾರು. ನಾವು ಈ ಥರ ಬೀನ್ಸು ಆಲೂಗಡ್ಡೆ ಬದನೆಕಾಯಿ ಸಾಂಬಾರು ಮಾಡ್ಕೊಳೋದು ಈ ಥರ ಮಾಡ್ಕೊತೀವಿ ನೋಡಿ. ಬೇಳೆ ಫಸ್ಟ್ ಬೇಯಿಸ್ಕೊಂಡಿರ್ತೀವಿ, ಅದಾದಮೇಲೆ ಖಾರ ಮತ್ತು ತರಕಾರಿ ಎಲ್ಲ ಹಾಕಿದರೆ ಸಾಂಬಾರು ಆದಂಗೆ. ಇವಾಗ ಒಗ್ಗರಣೆ ಲಾಸ್ಟಲ್ಲಿ ಒಗ್ಗರಣೆ ಕೊಡೋಂಥದ್ದು. ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಈ ಥರ. ನಾವು ನಮ್ಮ ಹಳ್ಳಿ ಕಡೆ ಮಾಡ್ಕೊಳ್ಳೋ ಅಂಥದ್ದು ತರಕಾರಿ ಸಾಂಬಾರು ಈ ಥರ. ವೀರು ಪಾಪು ಮತ್ತು ವಿನು ಅವರ ಅಪ್ಪಾಜಿ ಊಟ ಮಾಡ್ತಾಯಿದ್ದಾರೆ ಮಂಡಕ್ಕಿ ತಿಂಡಿ. ಇದು ನಮ್ಮ ಮನೆಯವರಿಗೆ ಫೇವ್ರೆಟ್ ಡಿಶ್ ಅಂತಲೇ ಹೇಳ್ಬೋದು. ಈ ಕಡೆ ನೋಡ್ತಾ ಇರ್ಬೋದು ಅರ್ಧಕ್ಕರ್ಧ ನೆಂದಿದ್ದಾವೆ ಆಲ್ರೆಡಿ ಬಟ್ಟೆಗಳು. ಇನ್ನೊಂದು ಸ್ವಲ್ಪ ಬ್ಯಾಗು ಅವನ್ನೆಲ್ಲ ಇಟ್ಟಿದ್ದೀನಿ. ಇವತ್ತು ಬಂದು ನಮ್ಮ ಮನೆಯವರು ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಮಿಂಚ್ತಾ ಇದ್ದಾರೆ. ಸ್ವಲ್ಪ ದಾವಣಗೆರೆಗೆ ಕೆಲಸ ಇದೆ, ಹೋಗಿ ಬರಬೇಕು. ಅಂಗಡಿ ಹತ್ರ ಹೋಗ್ಬಿಟ್ಟು ಅದಾದಮೇಲೆ ಮಧ್ಯಾಹ್ನ ಹೋಗ್ತೀನಿ ಅಂತ ಹೇಳಿದರು. ನೋಡಿ ಹಗ್ಲಗ್ಲ ಫೋನ್ ಬಿಟ್ಟು ಹೋಗ್ತಾ ಇದ್ದಾರೆ. ಅದಾದಮೇಲೆ ಸ್ಲಿಪ್ಪರ್ ಹಾಕ್ಕೊತೀನಿ ಅಂತಾರೆ, ಅದಾದಮೇಲೆ ಸ್ಲಿಪ್ಪರ್ ಬೇಡ ಶೂ ಹಾಕ್ಕೊತೀನಿ ಅಂತ ಶೂ ಹಾಕ್ಕೊತ ಇದ್ದಾರೆ. ಹಿಂಗೆ ಗಡಿಬಿಡಿಯಲ್ಲಿ ಹೊರಡ್ತಾ ಇದ್ದಾರೆ ಇವತ್ತು ಸಾಹೇಬರು.
ಇದು ಬಂದು ನೋಡಿ ಇಷ್ಟಪಟ್ಟು ವೈಟ್ ಶರ್ಟು ಹೊಲಿಸ್ಕೊಂಡಿದ್ದಾರೆ. ಆದರೆ ಇದಾಗಲೇ ಟೈಟ್ ಆಗ್ತಾಯಿದೆ, ಹಂಗಾಗಿ ಹಾಕ್ಕೊಂಡು ಹೋಗಿ ಡೈಲಿ ಅಂತ ಹೇಳಿದ್ರೆ ಏ ಬಿಡಮ್ಮ ನಾನು ಮಾಡೋ ಕೆಲಸಕ್ಕೆ ಇದೆಲ್ಲ ವೈಟ್ ಸರಿ ಬರಲ್ಲ ಅಂತಾರೆ. ಇವತ್ತು ಹೊರಗಡೆ ಹೋಗ್ತಿದ್ದಾರಲ್ಲ, ಹಂಗಾಗಿ ವೈಟ್ ಶರ್ಟ್ ಹಾಕ್ಕೊತಾ ಇದ್ದಾರೆ. ಇವಾಗ ಒಂದು 5-6 ವೈಟ್ ಶರ್ಟ್ ಆಗಿದ್ದಾವೆ. ಅದೇನು ಡೈಲಿ ಯೂಸ್ ಮಾಡಲ್ವಲ್ಲ, ಹಾಗಾಗಿ ಹಂಗೆ ಎತ್ತಿಟ್ಬಿಟ್ಟಿದ್ದಾರೆ. ನಮ್ಮನೆಯವ್ರಿಗೆ ವೈಟ್ ಶರ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ಯಾವ ಕಲರ್ಸ್ ಶರ್ಟ್ಗಳಿಗಿನ್ನ ವೈಟಲ್ಲೇ ತುಂಬ ಚೆನ್ನಾಗಿ ಕಾಣೋದವರು, ಯಾಕಂದರೆ ಸ್ವಲ್ಪ ಬ್ಲ್ಯಾಕ್ ಇದ್ದಾರಲ್ಲ ಹಂಗಾಗಿ. ಇವಾಗ ವೇದು ಪಾಪನ ಕರ್ಕೊಂಡು ಒಂದು ರೌಂಡ್ ಹೋಗಿದ್ದಾರೆ. ತುಂಬ ಆಟ ಮಾಡ್ದ ವೇದು ಪಾಪ ಅವರ ಅಪ್ಪಾಜಿ ಹೋಗುವಾಗ. ಕೀ ಬಂದು ಇಲ್ಲೇ ಬಿಟ್ಟು ಹೋಗಿದ್ದಾರೆ, ಹಂಗಾಗಿ ಕೀ ತಗೊಂಡು ಹೋಗ್ತಾ ಇದ್ದೀನಿ. ಕೀ ಕೊಟ್ಬಿಟ್ಟು ಅವ್ರಿಗೆ ಬಾಯ್ ಹೇಳಿ ಬರೋಣ ಅಂತ. ಇವಾಗ ವೇದು ಪಾಪನ ಕರ್ಕೊಳೋದೇ ಇರೋದು ನನಗೆ, ಬರಲ್ಲ, ತುಂಬ ಆಟ ಮಾಡಿಬಿಡ್ತಾನೆ ಕಳ್ಪಾಪ ಅವನು. ಡೈಲಿ ಹಿಂಗೇನೆ ಅವ್ರ ಅಪ್ಪಾಜಿ ಹೋಗುವಾಗ ಒಂದು ರೌಂಡ್ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಟೋದ್ರೆ ಮಾತ್ರ ಸುಮ್ಮನೆ ಇರ್ತಾನೆ, ಇಲ್ದಿದ್ರೆ ಇನ್ನೂ ಆಟ ಮಾಡಿಬಿಡ್ತಾನೆ. ಇವಾಗ ನೋಡ್ರಿ ಅಳ್ತಾನೆ ನನ್ನ ಬಂಗಾರ, ಏನು ಮಾಡಿದ್ರು ಬರಲ್ಲ ಬರಲ್ಲ ಅಂತ ಇದ್ದಾನೆ. ಹಾಗೆ ಬಲವಂತಕ್ಕೆ ಕರ್ಕೊಂಡು ಬಂದು ಏನೇನೋ ಮಸ್ಕ್ ಹೊಡೆದ್ಬಿಟ್ಟು ಕರ್ಕೊಂಡು ಬಂದಿದ್ದಾಯಿತು. ಇವಾಗ ಬಂದು ನಾನು ದೊಡ್ಡಮ್ಮರ ಹತ್ರ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ನಿನ್ನೆ ಏನು ತೋರಿಸಿದ್ದೆ ಕಳೆ ತೆಗಿತಿದ್ರಲ್ಲ ಅಲ್ಲಿಗೇನೆ ಹೋಗ್ಬಿಟ್ಟು ಬಂದೆ. ಇವಾಗ ಬಂದು ಇದು ವಾಶ್ ಆಗಿತ್ತು ಆಲ್ರೆಡಿ, ನೀರು ಬೇಗನೆ ಬಂದಿದ್ವಲ್ಲ ಇವತ್ತು, ಹಾಗಾಗಿ ಇವನ್ನೆಲ್ಲ ಜಾಲಾಡ್ಸೋಣ ಅಂತ ಎಲ್ಲ ವಾಷಿಂಗ್ ಮಿಷಿನಲ್ಲಿದ್ದ ಅವನ್ನೆಲ್ಲ ತೆಗಿತಾ ಇದ್ದೀನಿ ಬಟ್ಟೆನ. ನೆಕ್ಸ್ಟ್ ರೌಂಡ್ ಬೇರೆ ಹಾಕವಿದ್ದಾವೆ, ಹಂಗಾಗಿ ಇವತ್ತಂತೂ ತುಂಬ ಕೆಲಸ ಇದೆ. ಇಷ್ಟೊತ್ತಿಗೆ ತಲೆನೋವು ಬೇರೆ ತುಂಬ ತಲೆ ನೋಯ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಬಿಸಿಲು ಹಂಗಿದೆ, ಅರ್ಥಲ್ ನೋವು ಅಂತಾರಲ್ಲ ಹಾಗೆ ಒಂದು ಸೈಡ್ ತಲೆನೋವು ಬಂದಿದೆ. ಮಕ್ಕಳಂತೂ ಎಲ್ಲಂದ್ರಲ್ಲೇ ಈ ಥರ ಪೌಡ್ರುಗಳು ಎಲ್ಲ ಬಿಸಾಕಿರ್ತಾರೆ. ಮನೆಯಲ್ಲೂ ಸ್ವಲ್ಪ ಭಾಳ ಕೆಲಸ ಇದೆ. ಇದಾದಮೇಲೆ ಚಿಕ್ಕಮ್ಮ ಬಂದಿದ್ದಾರೆ. ಅಂದರೆ ಮೊನ್ನೆ ನಾವು ದೇವಸ್ಥಾನಕ್ಕೆ ಹೋದಾಗ ಸಿಕ್ಕಿತ್ತಲ್ಲ ನಮ್ಮ ಚಿಕ್ಕಮ್ಮ, ನಮ್ಮ ಮನೆಯವರವ್ರ ಅಕ್ಕ, ಅವರು ಬಂದಿದ್ದರು. ಮಾತಾಡ್ಕೊಂತ ಈ ಥರ ಬಟ್ಟೆ ತೆಗಿತಾ ಇದ್ದೀನಿ.
ನೋಡ್ರಿ, ಇನ್ನು ಬೇಸಿಗೆ ಕಾಲ ಎಲ್ಲಿದೆ, ಬಿಸಿಲು ನೋಡ್ರಿ ಯಾವ ಥರ ಕಾಣಿಸ್ತಾ ಇದೆ, ಒಳ್ಳೆ ನಿಂತು ಉರಿತಾ ಇದೆ ಬಿಸಿಲು. ಇವಾಗ ಬಂದು ಎಲ್ಲ ನೀರು ಹಿಡಿಯೋಕ್ಕಂತ ಕಾದು ಕೂತಿದ್ದೀವಿ, ನೀರು ಹಿಡ್ಕೊಬೇಕು. ಹಂಗಾಗಿ ಎಲ್ಲರೂ ಈ ಥರ ಕೂತ್ಕೊಂಡಿದ್ದೀವಿ. ಒಂದು ಫ್ಯಾಮಿಲಿಯಲ್ಲಿ ಹಿಂಗೆ ಎಲ್ಲರೂ ಜೊತೆಗಿದ್ದು ಕೂತ್ಕೊಂಡು ಮಾತಾಡೋದು ಎಷ್ಟು ಚೆನ್ನಾಗಿರುತ್ತಲ್ಲ, ಒಬ್ಬೊಬ್ಬರೇ ಇರೋದಕ್ಕಿಂತ.
ಬಟ್ಟೆ ಎಲ್ಲ ಹಾರಾಕಿದ್ದಾಯಿತು. ಇವಾಗ ವೇದು ಪಾಪುಗೆ ಸ್ನಾನ ಮಾಡಿಸಿ ಮಲಗಿಸೋವಂಥ ಟೈಮು. ಇವಾಗ ಲೇಟಾಗಿ ಮಲಗಿಸ್ತೀನಿ, ಯಾಕಂದರೆ ಬಿಸಿಲೆಲ್ಲ ಸ್ಟಾರ್ಟ್ ಆಗೋದು ಒಂದು 12 ಗಂಟೆಯಿಂದ ಅಲ್ವ, 12:30 1 ಗಂಟೆಗೆಲ್ಲ ಇವನಿಗೆ ಮಲಗಿಸ್ತೀನಿ. ಭಾಳ ಅಂದರೆ ಭಾಳ ಆಟ ಮಾಡ್ತಾನೆ, ಮೊದಲಿಗಿಂತ ಸಿದುಕ್ತನೂ ಜಾಸ್ತಿ ಮಾಡ್ತಾನೆ ನಮ್ಮ ಪಾಪಣ್ಣ. ಬೇಸಿಗೆ ಹತ್ತತ್ರ ಸ್ಟಾರ್ಟ್ ಆಗೋಕೆ ಬಂದ್ರೂ ಕಾಲು ಕೈ ಅಂತೂ ತುಂಬ ಹೊಡಿತವೆ. ಇವನು ಅಷ್ಟೇ ಯಾವಾಗ್ಲೂ ದನ ಕರ ಅಂತ ಹೋಗ್ತಾ ಇರ್ತಾನಲ್ವ, ಹಾಗಾಗಿ ಅವ್ರ ದೊಡ್ಡಮ್ಮ ದೊಡ್ಡಪ್ಪನ ಜೊತೆ ಈ ಟೈಮಲ್ಲಿ ಮಲಗಿಸಿದ್ರೆ ಓಕೆ, ಇಲ್ಲ ಅಂತಂದರೆ ಅವರೆಲ್ಲೆಲ್ಲಿ ಹೋಗ್ತಾರೆ ಅವ್ರವ್ರ ಹಿಂದಿಂದನೇ ಹೋಗ್ಬಿಡ್ತಾನೆ ಅವ್ರ ದೊಡ್ಡಪ್ಪ ದೊಡ್ಡಮ್ಮನ ಹತ್ರ. ಇಷ್ಟೊತ್ತಲ್ಲಿ ಮೇವು ಹಾಕೋದು, ನೀರಿಡೋದು ಅದೆಲ್ಲ ಕೆಲಸ ಇರುತ್ತಲ್ಲ, ಬಿಸಿಲು ಟೈಮ್ ಅಂತ ನಾನು ಈ ಟೈಮ್ ಚೂಸ್ ಮಾಡಿದ್ದೀನಿ, ಇದು ಪಾಪಕ್ಕೆ ಸರಿಯಾದ ಟೈಮ್ ಅಂತ. ಇಲ್ಲದೇ ಇದ್ದರೆ ಇಷ್ಟು ದಿನ ಅಂದರೆ 10:30 11 ಗಂಟೆಗೆಲ್ಲ ಊಟ ಮಾಡಿಸಿ ಸ್ನಾನ ಮುಗಿಸಿ ಹೋಗ್ತಿದ್ರು ಅವ್ರ ಅಪ್ಪಾಜಿ, ಆವಾಗಲೇ ಮಲಗಿಸ್ಬಿಡ್ತಿದ್ದೆ. ಇವಾಗ ನಾನು ಸ್ನಾನ ಮಾಡಿಸ್ದೆ.
ವಿನುಗೂ ವೇದು ಪಾಪಗೂ ಇಬ್ಬರಿಗೂ ಸ್ನಾನ ಮಾಡಿಸಿದ್ದಾಯಿತು. ಇದಾದಮೇಲೆ ಹೊಸವು ಪಟ್ಲಿ ಮರಿಗಳು ತಂದಿದ್ದಾರೆ ಅವ್ರ ದೊಡ್ಡಮ್ಮರು. ಇವನು ಅಂತೂ ಭಾಳ ಖುಷಿ, ನನ್ನದದು ನಿನ್ನದಿದು ಅಂತ ಎಲ್ಲ ಹೇಳ್ತಿರ್ತಾನೆ. ವಿನು ಅಷ್ಟೇ ಬಂದು ನಾನು ಬರ್ತೀನಪ್ಪ ನಿನ್ನ ಜೊತೆಗೆ ಅಂತ ಅವ್ರ ದೊಡ್ಡಪ್ಪನ ಜೊತೆಗೆ ಹಿಂಗೆಲ್ಲ ಬಿಟ್ಕೊಂಡು ಹೋಗ್ತಾರೆ ಇಲ್ಲೇ ಮನೆ ಹತ್ರನೇ. ವೇದು ಪಾಪು ನೋಡ್ರಿ ಇವಾಗ ನಯಸ್ ಮಾಡ್ತಾ ಇದ್ದಾನೆ, ಬಾಕ್ಲಾಕ್ತಾಳೆ ನಮ್ಮಮ್ಮ ಮಲಗಿಸ್ತಾಳೆ ಅಂತ. ಇವಾಗ ಅಪ್ಪಿ ಕೊಡ್ತೀನಮ್ಮ, ನೀನು ಜಾಣಿ ಅಮ್ಮ ಅಂತ ಎಲ್ಲ ಹೇಳ್ತಾ ಇದ್ದಾನೆ. ಹಿಂಗೆ ನನ್ನ ಡೇ ಇವತ್ತು ಈ ಥರ ಕಳೀತು. ಇವಾಗ ನೋಡಿದ್ವಿ ಏನು ಮಾಡಿದರು ಇಲ್ಲ ಬಾಗ್ಲು ಹಾಕೋಗಿಲ್ಲ, ನಾನು ಇಲ್ಲೇ ಪಚ್ಚಂತೀನಿ ಹಿಂಗೆ ಪಚ್ಚಂತೀನಿ ಅಂತೆಲ್ಲ ನಾಟಕ ಮಾಡ್ತಾ ಇದ್ದಾನೆ. ಇವಾಗ ಬೊಟ್ಟೊಂದು ಇಟ್ಬಿಟ್ಟು ಮಲಗಿಸೋದೇನೆ ವೇದು ಪಾಪುಗೆ. ಇವನು ಮಲಗಿದ ತಕ್ಷಣ ಇನ್ನೂ ಬಟ್ಟೆಗಳು ತುಂಬಾ ಇದ್ದಾವೆ. ಮತ್ತು ಎಲ್ಲಿಂದ ಅಂದರೆ ನಾನು ನನ್ನ ತಂಗಿರವ್ರಿಗೆ ಜಾತ್ರೆಗೆ ಹೋಗಿದ್ನಲ್ಲ, ಅಲ್ಲಿಂದ ಇಲ್ಲಿವರೆಗೂ ಬಟ್ಟೆನೇ ತೊಳೆದಿಲ್ಲ, ಹಂಗಾಗಿ ಭಾಳ ಬಟ್ಟೆಗಳಾಗಿದ್ದಾವೆ. ಇನ್ನು ವಾಷಿಂಗ್ ಮಿಷಿನ್ ಇರೋ ಅಷ್ಟೊತ್ತಿಗೆ ಸ್ವಲ್ಪ ಬೆಸ್ಟ್ ಅಂತ ಹೇಳ್ಬೋದು. ಇವಾಗ ಬಂದುಬಿಟ್ಟು ನೋಡಿ ಎಷ್ಟು ಹಠ ಮಾಡ್ತಾನೆ ಅಂದರೆ ಅಷ್ಟು ಹಠ ಮಾಡ್ತಾನೆ. ಬಟ್ಟೆ ಹಿಡಿಸ್ಕೊಳಕ್ಕೇ ಇವಾಗ ಒಂದು ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿದಷ್ಟೊತ್ತಿಗೆ ಈ ಥರ ಬಟ್ಟೆ ಹಿಡಿಸ್ಕೊತಾ ಇದ್ದಾನೆ, ಇಲ್ಲಾಂದರೆ ಹಿಡಿಸ್ಕೊತಾ ಇರಲಿಲ್ಲ. ಮನೇಲಿ ಮಕ್ಕಳಿದ್ರೇ ಒಂದೊಂದು ಸತಿ ಮಕ್ಕಳು ಎಷ್ಟೊತ್ತಿಗೆ ದೊಡ್ಡವರಾಗ್ತಾರಪ್ಪ, ಎಲ್ಲ ಕೆಲಸ ಯಾವಾಗ ಮುಗಿಯುತ್ತಪ್ಪ ಅನಿಸುತ್ತೆ. ಇದು ಬಂದುಬಿಟ್ಟು ವಿನೋದು ಟೀ ಶರ್ಟ್, ಇದು ಹಳೇದಾಗಿತ್ತು, ಹಂಗಾಗಿ ಇದು ಚೆನ್ನಾಗಿದೆ ಮೆತ್ತಗೆ ಅಂತ ಹೇಳ್ಬಿಟ್ಟು ಮೊನ್ನೆ ತೊಳೆದು ಹಾಕ್ಕೊಂಡಿದ್ದೆ. ಅದರಲ್ಲಿ ಒರೆಸ್ತಿದ್ದೀನಿ, ಇಲ್ಲ ಇದು ಬೇಡ ಇದು ನನಗೆ ಅಂತ ಎಲ್ಲ ಹೇಳ್ತಾ ಇದ್ದಾನೆ.
ಇವಾಗ ಬಂದು ಪರವಾಗಿಲ್ಲ, ಎಷ್ಟೋ ದೊಡ್ಡವನಾಗಿದ್ದಾನೆ. ಇವನ್ನ ಒಂದು ಕಡೆ ಆಟ ಆಡೋಕೆ ಬಿಟ್ಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಬೋದು, ಏನು ಬೇಕಾದರೂ ಕೆಲಸ ಮಾಡ್ಕೊಳ್ಬೋದು. ಇವಾಗ ಹೋದ ವರ್ಷ ಅಂತೂ ಭಾಳ ಅಂದರೆ ಭಾಳ ಕಷ್ಟ ಆಗ್ಬಿಡ್ತು ಇವನನ್ನು ಬಿಟ್ಟು ಈ ಥರ ಕರೆಂಟ್ ಬಂದರೆ ಜಲ್ದಿ ನೀರು ತಂದ್ಕೊಳ್ಳೋಕ್ಕೆ. ಅವಾಗೆಲ್ಲ ಒಂದೊಂದು ಸತಿ ಮನೇಲಿದ್ದರೆ ಏನೋ ನಮ್ಮ ಅಕ್ಕರು ಯಾರಾದರೂ ಎತ್ಕೊಳೋರು, ಅವ್ರು ತಂದಮೇಲೆ ನಾನು ತಂದ್ಕೊತಿದ್ದೆ. ಅವರೆಲ್ಲ ಹೊಲದ ಕೆಲ್ಸಕ್ಕೆ ಹೋದಾಗ ನನಗೆ ಭಾಳ ಕಷ್ಟ ಆಗ್ಬಿಡ್ತಾಯಿತ್ತು. ಹಿಂಗೆ ಮನೆಯಲ್ಲೇ ಇರ್ತಾ ಇರಲಿಲ್ವಲ್ಲ, ಹಂಗಾಗಿ.
ಇವಾಗ ಬಂದು ಒಂದು 4 ಗಂಟೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನಗಂತೂ ತುಂಬ ಅಂದರೆ ತುಂಬ ತಲೆನೋವು ಅಂತಾರಲ್ಲ ಹಾಗೆ ಒಂದು ಸೈಡ್ ತಲೆನೋವು, ತುಂಬ ತಲೆನೋವು ಬಂದುಬಿಟ್ಟಿದೆ. ಯಾಕಂದರೆ ಸ್ವಲ್ಪ ಬಿಸಿಲಲ್ಲಿ ಇವತ್ತು ಅಡ್ಡಾಡಿದ್ದಕ್ಕೆ ಅಷ್ಟು ಬಿಸಿಲಿತ್ತು. ಅಂದರೆ ನಾನೇನು ದೊಡ್ಡ ಕೆಲಸ ಮಾಡಿಲ್ಲ, ಹೊಲ್ದ ಕೆಲಸ ಮಾಡೋರೆಲ್ಲ ಮಾಡ್ತಾರೆ, ಅವ್ರಿಗೆ ಅದು ಆಗಲೇ ರೂಢಿ ಆಗಿಬಿಟ್ಟಿರುತ್ತೆ. ಇದು ಭಾಳ ಅಂದರೆ ಭಾಳ ಬಿಸಿಲಿತ್ತಲ್ಲ, ಹಂಗಾಗಿ ಬಟ್ಟೆ ಒಣಗಾಕೋಗೆಲ್ಲ ಅಡ್ಡಾಡಿದ್ದೆ ಇವತ್ತು ಜಾಸ್ತಿ, ಹಾಗಾಗಿ ತುಂಬ ತಲೆನೋವು ಬಂದುಬಿಟ್ಟಿತ್ತು. ಇವಾಗ ಬಂದು ಸಂಜೆ ಆಯಿತು ನೋಡಿ. ಇವೇ ಪಟ್ಲಿ ಮರಿಗಳು ನಮ್ಮ ಅಕ್ಕರು ತಂದಿರೋದು, ಒಂದು 7 ಪಟ್ಲಿ ಮರಿ ತಂದಿದ್ದಾರೆ. ಇವನ ಹಿಂದೆ ನೋಡ್ರಿ ಹಿಂಗೆ ಅವ್ರ ದೊಡ್ಡಪ್ಪನ ಜೊತೆ ಇವನು ಒಂದು ಕಟ್ಟಿಗೆ ತಗೊಂಡು ಹೋಗ್ತಾ ಇರ್ತಾನೆ. ಇವಾಗ ಇವನ್ನೆಲ್ಲ ಕೂಡಾಕಿ ಕಾಳಿಡೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಇದಾದಮೇಲೆ ನಾಳೆ ದೋಸೆ, ಚಟ್ನಿ ಮತ್ತು ಪಲ್ಯ. ಹಾಗಾಗಿ ಇದು ನೈಟೇನೆ ಶೇಂಗಾ ಬೀಜ ಸುಲಿದಿಟ್ಕೊತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ನೀವೊಂದು ಲೈಕ್ ಮಾಡಿದರೆ ನಮಗೆ ಒಂದು ಉತ್ಸಾಹ ಬರುತ್ತೆ ವಿಡಿಯೋ ಮಾಡೋಕ್ಕೆ. ಪ್ಲೀಸ್ ಈ ವಿಡಿಯೋ ಯಾರು ನೋಡ್ತಾರೆ ಲೈಕ್ ಮಾಡಿ.